ಬಹುಜನ ವಿಚಾರ ವೇದಿಕೆ ಕೋಲಾರ ತಮ್ಮೆಲ್ಲರನ್ನೂ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಆಹ್ವಾನಿಸುತ್ತಿದೆ. ದಿವಂಗತ ದಾದಾ ಸಾಹೇಬ್ ಕಾನ್ಫಿರಾಂ ರಚಿತ ದಲ್ಲಾಳಿ ಯುಗ ಕೃತಿಯ ಕನ್ನಡ ಅನುವಾದದ ಕುರಿತು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವ ಒಂದು ದಿನದ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ದಿನಾಂಕ 12 ಜುಲೈ 2025ರಂದು ಕೋಲಾರ ನಗರದ ಬುದ್ಧ ಮಂದಿರ ಸಂಕೇತ ನಿಲಯ ಆವರಣದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ಆಯೋಜಿಸಲಾಗಿದೆ. ಬಹುಜನ ವಿಚಾರ ವೇದಿಕೆಯ ಮುಖಂಡ ಶ್ರೀ ಆನಂದ್ ಅವರು ತಮ್ಮೆಲ್ಲರನ್ನು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಲ್ಲಾಳಿ ಯುಗ ಕೃತಿಯ ಸಂದೇಶವನ್ನು ಜನರಿಗೆ ತಲುಪಿಸಲು ಸಹಕರಿಸುವಂತೆ ಮನವಿ ಮಾಡಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಆನಂದ್ ಅಂತ, ಬಹುಜನ ವಿಚಾರ ವೇದಿಕೆ ಸದಸ್ಯ. ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ತಾಲೂಕು ಅಧ್ಯಕ್ಷ ಸುದರ್ಶನ ಸಮ್ಮುಖದಲ್ಲಿ ಮತ್ತು ನಮ್ಮ ಬಹುಜನ ವಿಚಾರ ವೇದಿಕೆ ಜಿಲ್ಲಾಧ್ಯಕ್ಷ ಚಿನ್ನಣ್ಣ ಅವರ ಸಮ್ಮುಖದಲ್ಲಿ ಏನು ಬಹುಜನ ವಿಚಾರ ವೇದಿಕೆಯಿಂದ ಶನಿವಾರ 12ನೇ ತಾರೀಕು ದಲ್ಲಾಳಿ ಚಮಚಾಯುಗ ಅಂತ ಹೇಳ್ಬಿಟ್ಟು ಏನು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮ ಕುರಿತು ಇವತ್ತು ಪೂರ್ವಭಾವಿ ಸಭೆ ನಮ್ಮ ಐಬಿನಲ್ಲಿ ಹಮ್ಮಿಕೊಂಡಿದ್ವಿ ಶ್ರೀನಿವಾಸಪುರ ತಾಲೂಕಲ್ಲಿ. ದಯವಿಟ್ಟು ಈ ಎಲ್ಲ ಒಂದು ಏನು ದಲ್ಲಾಳಿ ಚಮಚಾಯುಗ ಅಂತ ಏನು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಮತ್ತು ಅದೇ ತರಹ ಒಂದು ಬಹುಜನ ವಿಚಾರ ವೇದಿಕೆ ಒಂದು ಸಂಘಟನೆಗೆ ಎಲ್ಲರೂ ಬರಬೇಕು ಅಂತ ಕೇಳ್ಕೊತ, ಈ ಒಂದು ದಲ್ಲಾಳಿ ಯುಗ ಅಂತ ಹೇಳ್ಬಿಟ್ಟು ಏನು ಮಾಡ್ತಾ ಇದೆ, ಅದಕ್ಕೆ ಆ ಫಂಕ್ಷನ್ನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ.